ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ನ ರೈಟ್ ಸೈಡಲ್ಲಿ, ಅಂದರೆ ಈ ಸೈಡಲ್ಲಿ ನೋಡ್ಬೋದು, ನಿಮ್ಮ ಮೊಬೈಲ್ನ ರೈಟ್ ಸೈಡಲ್ಲಿ ಇಲ್ಲಿ ಗ್ರೀನ್ ಕಲರ್ ಡಾಟ್ ಬರ್ತಿದ್ರೆ ನೀವು ಇಲ್ಲಿ ಅಲರ್ಟ್ ಆಗಿರಬೇಕಾಗುತ್ತೆ. ಯಾಕಂದರೆ ನಿಮ್ಮ ಮೊಬೈಲ್ ನಿಮಗೆ ವಾರ್ನಿಂಗ್ ಮಾಡ್ತಿದೆ. ಸೊ ಇಲ್ಲಿ ಗ್ರೀನ್ ಲೈನ್ ಬರ್ತಿದೆ ಅಂತ ಹೇಳಿದ್ರೆ, Green Dot ಬರ್ತಿದೆ ಅಂತ ಹೇಳಿದ್ರೆ, ಸೊ ನಿಮ್ಮ ಮೊಬೈಲಲ್ಲಿ ಯಾವುದೋ ಒಂದು ಆ್ಯಕ್ಸಸ್ ಆಗ್ತಿದೆ. ಸೊ ಅದು ಮೈಕ್ರೋಫೋನ್ ಇರ್ಬೋದು, ಆ ಮೈಕ್ರೋಫೋನ್ ಮೂಲಕ ನಿಮ್ಮ ಆಡಿಯೋ ರೆಕಾರ್ಡ್ ಆಗ್ತಿರ್ಬೋದು, ಅಥವಾ ಕ್ಯಾಮರಾನ ಆ್ಯಕ್ಸೆಸ್ ಮಾಡ್ತಿರ್ಬೋದು. ಸೊ ಇದು ನಿಮಗೆ ಅಲರ್ಟ್ ಮಾಡ್ತಿದೆ. ಸೊ ಅದನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡಬೇಕಾಗತ್ತೆ, ಯಾವುದು ಆ್ಯಕ್ಸೆಸ್ ಮಾಡ್ತೀವಿ ಚೆಕ್ ಮಾಡಬೇಕಾಗತ್ತೆ. ಹೌದು, ಇತ್ತೀಚಿನ ದಿನಗಳಲ್ಲಿ ತುಂಬ ಫೋನ್ಗಳಲ್ಲಿ ಸೇಮ್ ಪ್ರಾಬ್ಲಮ್ ಬರ್ತಿದೆ. ಸೊ ಮೊಬೈಲ್ನ ರೈಟ್ ಸೈಡಲ್ಲಿ ಇಲ್ಲಿ Green Dot ಬರುತ್ತೆ. ಸೊ ಇವಾಗ ನೀವು ಯಾಕೆ ಈ Green Dot ಬರುತ್ತೆ, Green Dot ಬಂದರೆ ಅದನ್ನು ಯಾವ ರೀತಿ ನೀವು ರಿಮೂವ್ ಮಾಡಬೇಕು, ಜೊತೆಗೆ Green Dot ಬಂದರೆ ಯಾವುದೆಲ್ಲ ಆ್ಯಕ್ಸೆಸನ್ನು ಮಾಡ್ತೀನಿ ಅಂತ ನೀವು ಎಲ್ಲಿ ಚೆಕ್ ಮಾಡಬೇಕು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಆ್ಯಂಡ್ರಾಯ್ಡ್ ಫೋನ್ ಯೂಸ್ ಮಾಡ್ತಿದ್ರೆ ನಿಮ್ಮ ಫೋನಲ್ಲಿ ನೀವು ಪದೇ ಪದೇ ಇಲ್ಲಿ Green Dot ಬರ್ತಿದ್ರೆ, ಅಥವಾ ನಿಮಗೆ ಸ್ಟೇಬಲ್ ಆಗಿ ಪರ್ಮನೆಂಟಾಗಿ Green Dot ಇದ್ದರೆ, ಅಥವಾ ಪದೇ ಪದೇ ಬರ್ತಾ ಇದ್ದರೆ ಅದನ್ನು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ ಯಾಕೆ ಬರ್ತಿದೆ, ಸೊ ಎಲ್ಲಿಂದ ಆ್ಯಕ್ಸೆಸ್ ಆಗ್ತಿದೆ, ಕ್ಯಾಮರಾ ಆ್ಯಕ್ಸೆಸ್ ಆಗ್ತಿದೆಯಾ ಅಥವಾ ಮೈಕ್ರೋಫೋನ್ ಆ್ಯಕ್ಸೆಸ್ ಆಗ್ತಿದೆಯಾ, ಆಗ್ತಿದ್ರೆ ಎಲ್ಲಿ ಅದನ್ನು ಫೈಂಡ್ ಔಟ್ ಮಾಡಬೇಕು, ಎಲ್ಲಿ ರಿಮೂವ್ ಮಾಡಬೇಕು ನಿಮಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಯಾರು ಕೂಡ ಸ್ಕಿಪ್ ಮಾಡ್ಕೊಬೇಡಿ, ವೆರಿ ವೆರಿ ಇಂಪಾರ್ಟೆಂಟು ಗೈಸ್. ಅದಕ್ಕೂ ಮೊದಲು ನೀವೇನು ಸ್ಮಾಲ್ ರಿಕ್ವೆಸ್ಟು, ನೀವೇನು ವಿಡಿಯೋಗೆ ಲೈಕ್ ಮಾಡಲಿಲ್ಲ ಅಂದರೆ ಲೈಕ್ ಮಾಡಿ, ಯಾಕಂದರೆ ಇದೇ ರೀತಿ ಹೆಚ್ಚಿನ ಯೂಸ್ಫುಲ್ ವೀಡಿಯೋ ಮಾಡೋಕ್ಕೆ ನಮಗೊಂದು ಮೋಟಿವೇಶನ್ ಸಿಗುತ್ತೆ ಗೈಸ್. ಅದೇ ರೀತಿಯಾಗಿ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಏನಕ್ಕಂದರೆ ಸೊ ತುಂಬ ಮಂದಿಯ ಮೊಬೈಲ್ಗಳಲ್ಲಿ ಸೇಮ್ ಪ್ರಾಬ್ಲಮ್ ಬರ್ತಿದೆ. ಸೊ ಅದಕ್ಕೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ಇದು ಹೆಲ್ಪ್ ಆಗುತ್ತೆ ತುಂಬ. ಸೊ ವಾಟ್ಸಪ್ಪಲ್ಲಿ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಗೈಸ್. ಅದೇ ರೀತಿಯಾಗಿ ನಿಮಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವೀಡಿಯೋ ಆಗ್ತದೆ ಮೊದಲು ಬಂದು ತಲುಪುತ್ತೆ. ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಯೂಸ್ಫುಲ್ ಅನಿಸಿದರೆ ಪ್ರತಿಯೊಬ್ಬರು ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ನೀವು ಯಾವ ಮೊಬೈಲನ್ನು ಯೂಸ್ ಮಾಡ್ತಿದ್ರೆ ನಿಮ್ಮ ಮೊಬೈಲ್ನ ನೇಮನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಗೈಸ್, ಮೊದಲದಾಗಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ನೋಡ್ಬೋದು. ಸೊ ನಿಮ್ಗೆ ಇಲ್ಲಿ ಏನಾಗುತ್ತೆ, ಕೆಲವೊಮ್ಮೆ ತುಂಬ ಫೋನ್ಗಳಲ್ಲಿ ಬರ್ತಿರೋಂಥ ಪ್ರಾಬ್ಲಮ್ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ಸೊ ನನ್ನ ಫೋನ್ ಕೂಡ ಬರ್ತಿದೆ, ನೀವು ಅಬ್ಸರ್ವ್ ಮಾಡಿರ್ಬೋದು. ಇಲ್ಲಿ ಟಾಪ್ ರೈಟ್ ಸೈಡಲ್ಲಿ ಇಲ್ಲಿ ಒಂದು Green Dot ಬರ್ತಿದೆ. ಸೊ Green Dot ಯಾಕೆ ಬರ್ತಂದರೆ ಇದಕ್ಕೆ ಮುಖ್ಯವಾಗಿ ಎರಡು ಪರ್ಮಿಷನ್ನ ಇದು ನೀವು ಅಲೋ ಮಾಡ್ತಿದ್ರೆ ಮಾತ್ರ, ಅಂದರೆ ಬ್ಯಾಕ್ಗ್ರೌಂಡಲ್ಲಿ ಎರಡು ಆ್ಯಕ್ಸೆಸ್ ಆಗ್ತಿದ್ರೆ ಮಾತ್ರ ನಿಮಗೆ ಇದು ಬರುತ್ತೆ ಗೈಸ್. ಅದರಲ್ಲಿ ಒಂದನೇದಾಗಿ ಮೈಕ್ರೋಫೋನು, ಇನ್ನೊಂದು ಎರಡನೇದಾಗಿ ಕ್ಯಾಮರಾ ಗೈಸ್. ನೋಡ್ಬೋದು ನಾನು ಇವಾಗ ಇಲ್ಲಿ ನೋಡ್ಬೋದು, ಇವಾಗ ಇಲ್ಲಿ ನಿಮ್ಗೆ ಕರೆಕ್ಟಾಗಿ ಕಾಣಿಸ್ತಿದೆ ಇವಾಗ, ಯಾಕೆಂದರೆ ವೈಟ್ ಬ್ಯಾಕ್ಗ್ರೌಂಡಿಂದ. ಸೊ ಇಲ್ಲಿ ಕಾಣಿಸ್ತಿದೆ ಅಂತ ಹೇಳಿದ್ರೆ ಇವಾಗ ನಂದು ನಾನು ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡಿದ್ದೀನಿ. ಸ್ಕ್ರೀನ್ ರೆಕಾರ್ಡಿಂಗ್ ಆನ್ ಮಾಡ್ತಿದ್ದೆ ಅಂತ ಹೇಳಿದ್ರೆ ಮೈಕ್ರೋಫೋನ್ ಇದು ಓಪನ್ ಆಗಿದೆ. ಸೊ ಹಾಗೆ ಯೂಸ್ ಆಗ್ತಿದೆ ಬ್ಯಾಕ್ಗ್ರೌಂಡಲ್ಲಿ. ಸೊ ಹಾಗಾಗಿ ನಿಮಗೆ ಅಲರ್ಟ್ ಮೆಸೇಜ್ ತೋರಿಸುತ್ತೆ. ಸೊ ಒಂದು ಕೇಸಲ್ಲಿ ನಿಮಗೆ ಮೈಕ್ರೋಫೋನ್ ಆನ್ ಇದ್ದಾಗ ನಿಮಗೆ ಈ ರೀತಿಯಾಗಿ ಇಲ್ಲಿ Green Dot ಬರುತ್ತೆ. ಇನ್ನೊಂದು ಕೇಸಲ್ಲಿ ನೀವು ಕ್ಯಾಮರಾನ ಆನ್ ಇಟ್ಟಾಗ ಈ ರೀತಿ ಬರುತ್ತೆ. ಹೌದು, ನಿಮ್ಮ ಮೊಬೈಲ್ ಕ್ಯಾಮರಾ ಆನ್ ಮಾಡಿದಾಗ ಕೂಡ ನಿಮಗೆ ಇಲ್ಲಿ ಗ್ರೀನ್ ಲೈಟ್ ಡಾಟ್ ಬರುತ್ತೆ ಗೈಸ್. ಯಾವಾಗಲೂ ನಿಮ್ಮ ಮೊಬೈಲ್ನ ಕ್ಯಾಮರಾ ಆನ್ ಮಾಡ್ತೀರಿ ಆವಾಗ ಕೂಡ ನಿಮಗೆ ಇಲ್ಲಿ Green Dot ಬರುತ್ತೆ. ಚೆಕ್ ಮಾಡ್ಬೋದು, ಟಾಪಲ್ಲಿ Green Dot ಇದೆ ಗೈಸ್. ಈ ರೀತಿಯಾಗಿ ನಿಮ್ಮ ಮೈಕ್ರೋಫೋನ್ ಮತ್ತು ಕ್ಯಾಮರಾ ಎರಡು ರನ್ನಲ್ಲಿದ್ದರೆ, ಅಂದರೆ ಆಕ್ಸೆಸ್ ಆಗ್ತಿದ್ರೆ ಬ್ಯಾಕ್ಗ್ರೌಂಡಲ್ಲಿ ರನ್ನಲ್ಲಿದ್ದರೆ ಆವಾಗ ನಿಮಗೆ ಈ ರೀತಿಯಾಗಿ Green Dot ಬರುತ್ತೆ. ಇದು ಬಂದುಬಿಟ್ಟು ನಿಮ್ಮ ಮೊಬೈಲ್ ನಿಮಗೆ ಅಲರ್ಟ್ ಮಾಡ್ತಿದೆ, ಬ್ಯಾಕ್ಗ್ರೌಂಡಲ್ಲಿ ಆಕ್ಸೆಸ್ ಆಗ್ತಿದೆ ಅಂದರೆ ರನ್ ಆಗ್ತಿದೆ ಅಂತ ನಿಮಗೆ ಅಲರ್ಟ್ ಮೆಸೇಜು. ಇದನ್ನು ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಬ್ಯಾಕ್ಗ್ರೌಂಡಲ್ಲಿ ಎಲ್ಲಿ ಇದು ಆಕ್ಸೆಸ್ ಆಗ್ತಿದೆ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಚೆಕ್ ಮಾಡೋದು ಯಾವ ರೀತಿ ತಿಳಿಸ್ಕೊಡ್ತೀನಿ ಗೈಸ್. ಮೊದಲಾಗಿ ನೀವು ಮಾಡಬೇಕಾಗಿರೋದು ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ ಗೈಸ್. ಸೆಟ್ಟಿಂಗ್ ಹೋದ ನಂತರ ನೀವು ಮಾಡಬೇಕಾಗಿರೋದು ಇಲ್ಲಿ ನಿಮಗೆ ಪ್ರೈವೇಸಿ ಅಂತ ಬರುತ್ತೆ ನೋಡ್ಬೋದು. ಸೊ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಇದು ನಿಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ನೀವು ಇಲ್ಲಿ ಸರ್ಚ್ ಬಾರಲ್ಲಿ ಸರ್ಚ್ ಮಾಡಿದ್ರು ಕೂಡ ನಿಮಗೆ ಇಲ್ಲಿ ಪ್ರೈವೇಸಿ ಅಂತ ಸಿಗುತ್ತೆ. ಸೆಟ್ಟಿಂಗ್ ಬಂದು ಇಲ್ಲಿ ಸರ್ಚ್ ಬಾರಲ್ಲಿ ಸರ್ಚ್ ಮಾಡ್ಕೊಳ್ಳಿ ಪ್ರೈವೇಸಿ ಅಂತ, ನಿಮ್ಗೆ ಆವಾಗ ಕೂಡ ಸಿಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಪರ್ಮಿಷನ್ ಮ್ಯಾನೇಜರ್ ಅಂತ ನೋಡ್ಬೋದು ಇಲ್ಲಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಎರಡು ಸೆಟ್ಟಿಂಗನ್ನು ಇಂಪಾರ್ಟೆಂಟಾಗಿ ಚೆಕ್ ಮಾಡ್ಕೋಬೇಕಾಗುತ್ತೆ.
ಗೈಸ್, ಅಂದರೆ ನೀವು ಇಲ್ಲಿ ಮೈಕ್ರೋಫೋನ್ ಮತ್ತು ಏನು ಕ್ಯಾಮರಾ ಇದೆ ಎರಡಕ್ಕೆ ನೀವು ಯಾವುದೆಲ್ಲ ಅಪ್ಲಿಕೇಶನ್ಗೆ ಅಲೋ ಮಾಡಿದಿರಿ, ಪರ್ಮಿಷನ್ ಕೊಟ್ಟು ಅಲೋ ಮಾಡಿದಿರಿ, ಅದನ್ನು ನೀವು ಇಲ್ಲಿ ಚೆಕ್ ಮಾಡಬೇಕಾಗತ್ತೆ. ಗೈಸ್, ಮೊದಲದಾಗಿ ನೋಡ್ಬೋದು ಇಲ್ಲಿ ಮೈಕ್ರೋಫೋನ್ ಅಂತ ಇದೆ. ನಾನು ಮೈಕ್ರೋಫೋನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಗೈಸ್, ನೋಡ್ಬೋದು ಮೈಕ್ರೋಫೋನಿಗೆ ಈಗಾಗಲೇ ನಾನು ನೋಡ್ಬೋದು ಬ್ಯಾಕ್ ಹೋಗ್ತೀನಿ. ಇವಾಗ ಅರವತ್ತೇಳು ಆ್ಯಪಲ್ಲಿ ಇಪ್ಪತ್ತು ಅಪ್ಲಿಕೇಶನ್ಗೆ ನಾನು ಮೈಕ್ರೋಫೋನ್ ಅಲೋ ಮಾಡಿದ್ದೀನಿ. ನೀವು ಇಲ್ಲಿ ಚೆಕ್ ಮಾಡ್ಕೋಬೇಕಾಗತ್ತೆ ಯಾವುದೆಲ್ಲ ಅಪ್ಲಿಕೇಶನ್ ನಾನು ಇಲ್ಲಿ ಮೈಕ್ರೋಫೋನ್ ಅಲೋ ಮಾಡಿದ್ದೀನಿ ಅದನ್ನು ನೀವು ಇಲ್ಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಗೈಸ್, ನೋಡ್ಬೋದು ಇಲ್ಲಿ not allowed ಮತ್ತು ಟಾಪಲ್ಲಿರೋದು ಅಲೌಡು. ಗೈಸ್, ಇದರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಅನ್ವಾಂಟೆಡ್ ಅಥವಾ ನಿಮಗೆ ಗೊತ್ತಿಲ್ಲದಿರುವಂಥ ಯಾವುದೇ ಒಂದು ಆ್ಯಪ್ ಇದ್ದರೆ, ಹಿಡನ್ ಆಗಿರುವಂಥ ಆ್ಯಪ್ ಇದ್ದರೆ ಅದನ್ನು ನೀವು ಇಮಿಡಿಯೇಟ್ಲಿ ಅದನ್ನು ರಿಮೂವ್ ಮಾಡಬೇಕು. ಪರ್ಮಿಷನ್ ತಿಳಿಸ್ಕೊಡ್ತೀನಿ. ಗೈಸ್, ಇಲ್ಲಿ ನೀವು ಒನ್ ಬೈ ಒನ್ ಇಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಮೈಕ್ರೋಫೋನಿಗೆ ಯಾವುದೆಲ್ಲ ಅಪ್ಲಿಕೇಶನ್ ನೀವು ಅಲೋ ಮಾಡಿದರೆ ಚೆಕ್ ಮಾಡಬೇಕಾಗುತ್ತೆ. ಇಲ್ಲಿ ನೀವು ಯೂಸ್ ಮಾಡದಿರೋಂಥ ಅಪ್ಲಿಕೇಶನ್ ಇದ್ದರೆ ಇಮಿಡಿಯೇಟ್, ಅಥವಾ ನೀವು ಏನಾದರೂ ಅನ್ನೋನ್ ಅಪ್ಲಿಕೇಶನ್ ಇದ್ದರೆ ಇಮಿಡಿಯೇಟ್ ಅದನ್ನು ರಿಮೂವ್ ಮಾಡಬೇಕಾಗುತ್ತೆ. ಗೈಸ್, ನಾನಿಲ್ಲಿ ಒಂದು ಅಪ್ಲಿಕೇಶನ್ ಕ್ಲಿಕ್ ಮಾಡ್ತೀನಿ. ಇದೇ ರೀತಿ ಕ್ಲಿಕ್ ಮಾಡಿ ನಂತರ ನೋಡ್ಬೋದು ಇಲ್ಲಿ ಪರ್ಮಿಷನ್ ಇದೆ. ಇಲ್ಲಿ ನಿಮ್ಮದು ಅಲೋ ಅಂತ ಇರುತ್ತೆ ನೋಡ್ಬೋದು. ಇಲ್ಲಿ don't hello select ಮಾಡ್ಕೋಬೇಕಾಗುತ್ತೆ. ಗೈಸ್, ಈ ರೀತಿಯಾಗಿ ನಿಮಗೆ ಅನ್ವಾಂಟೆಡ್ ಆಗಿ ಯಾವುದಾದ್ರು ಒಂದು ಅಪ್ಲಿಕೇಶನ್ ಈ ರೀತಿ ಕಾಣಿಸಿದ್ರೆ ಇಮಿಡಿಯೇಟ್ ಅದನ್ನು ನೀವು ರಿಮೂವ್ ಮಾಡಬೇಕಾಗುತ್ತೆ. ನೋಡ್ಬೋದು ಈ ರೀತಿಯಾಗಿ ಇಲ್ಲಿ ಅಲೋ ಇರುತ್ತೆ, don't hello ಮಾಡಬೇಕಾಗುತ್ತೆ. ಗೈಸ್, ಈ ರೀತಿಯಾಗಿ ನೀವು ಮೈಕ್ರೋಫೋನ್ ಪರ್ಮಿಷನ್ ಯಾವುದಕ್ಕೆಲ್ಲ ಅಲೋ ಮಾಡಿದ್ರಿ ಒಮ್ಮೆ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಗೈಸ್, ಇದಾದ ನಂತರ ಮೈಕ್ರೋಫೋನ್ ಒಮ್ಮೆ ನೀವು ಚೆಕ್ ಮಾಡಿದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಕ್ಯಾಮರಾ ಚೆಕ್ ಮಾಡಬೇಕಾಗುತ್ತೆ. ಕ್ಯಾಮರಾ ಆಕ್ಸೆಸ್ ಮಾಡಿದ್ರು ಕೂಡ ನಿಮಗೆ ಆ ರೀತಿಯಾಗಿ ಅಲರ್ಟ್ ಬರುತ್ತೆ. ಗೈಸ್, ನೋಡ್ಬೋದು ಇಲ್ಲಿ ಕ್ಯಾಮರಾ ಇದೆ. ಸಿಂಪಲಾಗಿ ನೋಡ್ಬೋದು ಕ್ಯಾಮರಾ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೋಡ್ಬೋದು ಎಷ್ಟು ಅಪ್ಲಿಕೇಶನ್ ಇಲ್ಲಿ ಕ್ಯಾಮರಾ ಆಕ್ಸೆಸ್ ಮಾಡಿದೆ ಅದರ ಲಿಸ್ಟ್ ಬಂದಿದೆ. ಜೊತೆಗೆ ಕೆಳಗಡೆ ಯಾವುದೆಲ್ಲ not allowed ಅಂತಿದೆ ಅದನ್ನು ಕೂಡ ಕೊಟ್ಟಿದ್ದಾರೆ ಇಲ್ಲಿ. ಗೈಸ್, ಮೊದಲನೇದಾಗಿ ನೀವು ಇಲ್ಲಿ ಅಲೌಡಲ್ಲಿ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ ಯಾವುದೆಲ್ಲ ಅಪ್ಲಿಕೇಶನು ಕ್ಯಾಮರಾ ಪರ್ಮಿಷನ್ ಅಲೋ ಆಗಿದೆ, ಅಂದರೆ ಕ್ಯಾಮರಾನ ಬ್ಯಾಕ್ಗ್ರೌಂಡಲ್ಲಿ ಯೂಸ್ ಮಾಡೋಕ್ಕೆ ಪರ್ಮಿಷನ್ ತಗೊಂಡಿದೆ ಅದರ ಲಿಸ್ಟ್ ಬಂದಿದೆ. ನೀವು ಇಲ್ಲಿ ಚೆಕ್ ಮಾಡಬೇಕಾಗುತ್ತೆ. ಸೊ ಯಾವ ಅಪ್ಲಿಕೇಶನ್ ನೀವು ಯೂಸ್ ಮಾಡ್ತಿಲ್ಲ ಅಥವಾ ಅನ್ನೋನ್ ಆಗಿ ಯಾವ್ದಾದ್ರು ಒಂದು ಹೊಸ ಅಪ್ಲಿಕೇಶನ್ ನಿಮಗೆ ಇಲ್ಲಿ ಕಂಡು ಬಂದರೆ ಇಮಿಡಿಯೇಟ್ ಅದನ್ನು ಪರ್ಮಿಷನ್ ರಿಮೂವ್ ಮಾಡಬೇಕಾಗುತ್ತೆ. ಸಿಂಪಲಾಗಿ ನೀವು ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ don't hello ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ಅಲ್ಲಿ ಕ್ಯಾಮರಾ ಪರ್ಮಿಷನ್ ಆಫ್ ಆಗುತ್ತೆ. ಅದೇ ರೀತಿಯಾಗಿ ಇನ್ನೊಂದು ನೋಡ್ಬೋದು, ಇನ್ನೊಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ರೀತಿಯಾಗಿ don't hello hello ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಇವಾಗ ಇದು ಕ್ಯಾಮರಾನ ಅಲೋ ಮಾಡೋಕ್ಕಾಗಲ್ಲ. ಇಲ್ಲಿ ನೀವು ಚೆಕ್ ಮಾಡಬೇಕಾಗುತ್ತೆ, ಏನಾದರೂ ಒಂದು ನಿಮಗೆ ಗೊತ್ತಿಲ್ಲದಿರೋ ಯಾವುದೋ ಒಂದು ಅಪ್ಲಿಕೇಶನ್ ಇದ್ದರೆ ಇಮಿಡಿಯೇಟಲ್ಲಿ ಕ್ಯಾಮರಾ ಮತ್ತು ಮೈಕ್ರೋಫೋನ್ ಪರ್ಮಿಷನನ್ನು ನೀವು ಆಫ್ ಮಾಡಬೇಕು. ಗೈಸ್, ಇವಾಗ ನೀವು ಎಲ್ಲ ಅಪ್ಲಿಕೇಶನ್ ಚೆಕ್ ಮಾಡಿ ಆಯಿತು. ಅಲ್ಲಿ ನಿಮ್ಗೆ ಯಾವುದೋ ಒಂದು ಅನ್ವಾಂಟೆಡ್ ಅಪ್ಲಿಕೇಶನ್ ನಿಮಗೆ ಕಾಣಿಸ್ತಿಲ್ಲ ಅಥವಾ ಇದ್ದರೂ ಅದನ್ನು ರಿಮೂವ್ ಮಾಡಿದ ನಂತರ ಕೂಡ ನಿಮಗೆ ಇಲ್ಲಿ ನಿಮಗೆ ಇಲ್ಲಿ Green Dot ಬರ್ತಾಯಿದ್ರೆ, ಅಥವಾ ನೀವು ಇಲ್ಲಿ ಬ್ಯಾಕ್ಗ್ರೌಂಡಿಂದ ಎಲ್ಲ ಅಪ್ಲಿಕೇಶನ್ ಕ್ಲೋಸ್ ಮಾಡಿ ನೋಡಿ, ಬಟ್ ಸ್ಟಿಲ್ ನಿಮಗೆ ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಎಲ್ಲ ಅಪ್ಲಿಕೇಶನ್ ಕ್ಲೋಸ್ ಮಾಡಿದ ನಂತರ ಕೂಡ ಇಲ್ಲಿ Green Dot ಬರ್ತಿದ್ರೆ ನೀವು ಇಲ್ಲಿ ಇನ್ನೊಂದು ಚೆಕ್ ಮಾಡಬೇಕಾಗತ್ತೆ. ಚೆಕ್ ಅಂತಂದರೆ ಇನ್ನೊಮ್ಮೆ ನೀವು ರೀಸೆಟ್ ಮಾಡಬೇಕಾಗತ್ತೆ, ಬೇರೆ ನಿಮ್ಗೆ ಆಪ್ಷನ್ ಇಲ್ಲ. ಏನಕ್ಕೆ ಏನು ಮಾಡಬೇಕಂದ್ರೆ ಸಿಂಪಲಾಗಿ ನೀವು ಸೆಟ್ಟಿಂಗ್ ಹೋಗಬೇಕಾಗತ್ತೆ. ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನಿಮಗೆ ಇಲ್ಲಿ ಸೊ ನಿಮ್ಮ ಫೋನಲ್ಲಿರುವಂಥ ಎಲ್ಲನೇ ಬ್ಯಾಕಪ್ ತೊಗೋಬೇಕಾಗತ್ತೆ. ಸೊ ವಾಟ್ಸಪ್ ಇರ್ಬೋದು, ಕಾಂಟ್ಯಾಕ್ಟ್ ಇರ್ಬೋದು, ಅಥವಾ ಗ್ಯಾಲರಿಯಲ್ಲಿ ಇರುವಂಥ ಫೈಲ್ಸ್ ಇರ್ಬೋದು, ಎಲ್ಲ ಕೂಡ ಬ್ಯಾಕಪ್ ತೊಗೋಬೇಕಾಗುತ್ತೆ. ಬ್ಯಾಕಪ್ ತಗೊಂಡ ನಂತರ ನೀವು ರೀಸೆಟ್ ಮಾಡಬೇಕಾಗತ್ತೆ. ಗೈಸ್, ರೀಸೆಟ್ ಮಾಡಬೇಕಂದ್ರೆ ಸೆಟ್ಟಿಂಗ್ ಹೋಗಿ ಸರ್ಚ್ ಬಾರಲ್ಲಿ ಇಲ್ಲಿ ರೀಸೆಟ್ ಅಂತ ನೀವು ಸರ್ಚ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ರೀಸೆಟ್ ಸರ್ಚ್ ಸರ್ಚ್ ಮಾಡಿದ್ರೆ ನೋಡ್ಬೋದು ಇಲ್ಲಿ ಬ್ಯಾಕಪ್ ಆ್ಯಂಡ್ ರೀಸೆಟ್ ಇರುತ್ತೆ, ಅಥವಾ ಇಲ್ಲಿ ರೀಸೆಟ್ ಫೋನ್ ಅಂತ ಇರುತ್ತೆ. ಸಿಂಪಲಾಗಿ ನೋಡ್ಬೋದು ಇಲ್ಲಿ ಇಲ್ಲಿ ಎರೇಸ್ ಆಲ್ ಡಾಟಾ ಮೇಲೆ ಕ್ಲಿಕ್ ಮಾಡಿ ನೀವು ಫ್ಯಾಕ್ಟ್ರಿ ರೀಸೆಟ್ ಮಾಡಬೇಕಾಗುತ್ತೆ. ಗೈಸ್, ಇಲ್ಲಿ ರೀಸೆಟ್ ಮಾಡೋಕ್ಕಿಂತ ಮೊದಲು ನಿಮ್ಮ ಫೋನಲ್ಲಿರುವಂಥ ಎಲ್ಲ ಫೈಲ್ಸನ್ನು ಬ್ಯಾಕಪ್ ತೊಗೋಬೇಕಾಗುತ್ತೆ. ಕಾಂಟ್ಯಾಕ್ಟ್ ಎಲ್ಲ ಬ್ಯಾಕಪ್ ತೊಗೊಳ್ಳಿ, ಇಲ್ಲಾಂದರೆ ಪರ್ಮನೆಂಟಾಗಿ ಎಲ್ಲ ಕೂಡ ಡಿಲೀಟ್ ಆಗುತ್ತೆ. ಸೊ ಜಿಮೇಲ್ I D ಎಲ್ಲವನ್ನು ಬ್ಯಾಕಪ್ ತೊಗೊಂಡು ನಂತರ ನೀವು ಇದನ್ನು ಮಾಡಬೇಕಾಗುತ್ತೆ. ಸೊ ಈ ರೀತಿಯಾಗಿ ಮಾಡಿದ್ರೆ ನಿಮ್ಮದು ಇಲ್ಲಿ ಏನಾದರೂ ಎರರಿಂದ ಬರ್ತಿದ್ರೆ ಅಥವಾ ಏನಾದರೂ ಹಿಡನ್ ಆಗಿ ಏನಾದರೂ ಅಪ್ಲಿಕೇಶನ್ ನಿಮ್ಮ ಕ್ಯಾಮರಾನ ಆಕ್ಸೆಸ್ ಮಾಡ್ತಿದ್ರೆ ಅದು ಆಟೋಮೆಟಿಕ್ಕಾಗಿ ಡಿಲೀಟ್ ಆಗುತ್ತೆ ಪರ್ಮನೆಂಟಾಗಿ. ಗೈಸ್, ಇದನ್ನು ನೀವು ಈ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ಬಟ್ ನೀವು ಇಲ್ಲಿ ಸೊ ಬ್ಯಾಕ್ಗ್ರೌಂಡಲ್ಲಿ ಎಲ್ಲವನ್ನು ಇಲ್ಲಿ ಕ್ಲೋಸ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ಆ Green Dot ಬರ್ತಿದೆ ಅಥವಾ ನೀವು ಮೈಕ್ರೋಫೋನ್ ಕ್ಯಾಮರಾ ಯೂಸ್ ಮಾಡ್ತಿಲ್ಲ ಅಂದ್ರೂ ಕೂಡ Green Dot ಬರ್ತಿದೆ ಅಂತಂದರೆ ನೀವು ಇಲ್ಲಿ ಹುಷಾರಾಗಿರ್ಬೇಕಾಗುತ್ತೆ. ಪ್ರತಿಯೊಬ್ಬರು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗುತ್ತೆ. ವಿಡಿಯೋನ ಲೈಕ್ ಮಾಡಿ. ಇದ್ರ ಬಗ್ಗೆ ನಿಮಗೆ ಯಾವುದೇ ಕ್ವಶನ್ ಇದ್ದರೆ, ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ. ಜೊತೆಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.